ಡ್ಯಾನ್ಸ್ ಮಾಡ್ತೈತಿದ್ದು, ಕುಣಿತೈತಿತ್ತು. ಕುಣಿತಾಳೋ ಕುಣಿತಾಳೋ ಹ್ಮ್ ನಮ್ ಚಿನ್ನಿ ಕುಣಿತಾಳೋ. ಹ್ಮ್ ತಮ್ಮ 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 ಡ್ಯಾನ್ಸ್ ಮಾಡ್ತೈತ, ಕುಣಿತೈತದ ಕುಣಿತೈತಿ. ಹ ಹಾ ಹಾ ನೋಡ್ತೀರಿ, ಹಾ ಹಾ ನೋಡ್ತೀರಿ.
ಮಮ್ಮಿ, ಈ ಕಡೆ ತಿರುಗಿಸ್, ಈ ಕಡೆ ತಿರುಗಿಸ್, ಈ ಕಡೆ ತಿರುಗಿಸ್.
ಹ್ಮ್ ತಿರ್ಸಿ ನೋಡ್.
ಹಿಂಗದ ನಾ ಹಿಂಗ್ ಹಿಡ್ಕೊಂಡಿದ್ದಿಲ್ಲ, ಹಿಂಗ್ ಹಿಡ್ಕೊ ಹಿಂಗ.
ಹಿಂಗ್ ತಿರ್ಗ್ಯಾರ ಸುಮ್ ನೋಡಿ, ಹಿಂಗ್ ತಿರ್ಗ್ಯಾಕಿ ಈಗ. ಆಗ ಹಂಗ ಸುತ್ತು ಕಡೆ ತಿರ್ಗಿ ತಿರ್ಗಿ ಮಾಡ್ತಾಳ ಆಕಿ. ಇತ್ತಾಗ ಯಾರದಾರ, ಇಲ್ಲಿ ಯಾರದಾರ, ಇಲ್ಲಿ ಏನ್ ಮಾಡಾಕಂತಾರ? ಹ್ಮ್ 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 ನೋಡ್ ಗೋನ್ ನಿಂತೈತ್ ಮತ್ತ ನೋಡಲೆ, ಇನ್ನೂ ಇನ್ನೂ ಹಂಗ ಇರ್ತೈತಿ ನಿಮಗ.
ಗೋಲ್ ನಿಂತೈತಿ.
ಹ್ಮ್
ಇವತ್ ಬರ್ತಡೇ ನೋಡಾಕಿತಿ ಚಿನ್ನಿದ.
ಬಂದ್ರು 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 ಬಂದ್ರು.
ಯಾರ್ ಬಂದ್ರು ಯಾರ್ ಬಂದ್ರು ಯಾರ್ ಬಂದ್ರು ಯಾರ್ ಬಂದ್ರು ಯಾರ್ ಬಂದ್ರು ನೋಡಲ್ ಚಿನ್ನಿ, ನಿಮ್ಮ ಅತ್ತಿ ಬಂದ್ಲೋಡು.
ಬೀಳ್ತೀನ.
ಸರಿ ಇರ್ವಿನ,
ಮಾಡ್ತೀನಿ, ಮಾಡ್ತಾನವ.
ಸರಿ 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 ಸರಿ. ಯಾರು ಬಂದ್ರು ನೋಡ್ರಿ ಅಲ್ಲಿ.
ನೋಡ, ಅವ್ರ ಅಪ್ಪಾಜಿ ನೋಡ್ತಾಳ.
ಯಾರು ಬಂದ್ರು?
ಸೊರ್ಗ್ಯಾಳಲ್ಲ.
ಸರ್ಗ್ಯಾಳ.
ಹ್ಮ್.
ಹ್ಮ್ ಬರ್ರಿ ಮೇಡಮ್ ಅವ್ರ, ಈ ಹೊತ್ತಿಗೆ ಬರೋದು?
ಏನ್ ಮಾಡೋದು ಬಸ್?
ನೀವು ಬರ್ರಿ ಮೇಡಮ್ ಅವರ,
ನೀವು ಬರ್ರಿ ಮೇಡಮ್, ನಮ್ ಕಡೆ ಬರ್ರಿ
ನಾ ಹಿಡ್ಕೊಂಡಿನ್ನಿ, ಗೆಳಕ್ ಹೊತ್ಕೊಂಡಿನ್ನಿ.
ಬರ್ರಿ ಬರ್ರಿ ಮೇಡಮ್ ಅವರ,
ಬರ್ರಿ ಬರ್ರಿ.
ನಾ ಹೊತ್ಕೊಂಡಿನ್ನಿ ಆ ಗೆಳಕ್.
ಬರ್ರಿ
ನೋಡಿ ಹೆಂಗ್ ಹಿಡ್ಕೊತಾರ ನೋಡ.
ಬರ್ರಿ ಮೇಡಮ್ ಅವರ,
ಹಾ ನೋಡಿ, ಹಿಡ್ಕೊಳಕ ಬರ್ಲಿ ಇನ್ನು ಮಗಳನ್ನ.
ಬರ್ರಿ ಮೇಡಮ್ ಅವರ.
ಏನ್ ತಂದೆವ? ಓಹೋ, ಡ್ರೆಸ್ ತಗೊಂಬಂದಿನ ಆಕಿಗೆ.
ಹೆಂಗೈತಿ?
ಈ ಫೋಟೋ ಶೂಟ್ ಮಾಡ್ತೀವ, ಚಂದಾಗೈತಿ.
ಹೆಂಗೈತಿ? ನಾ ಅದಕ್ಕೆ ತಂದೀನಿ.
ಹೌದು ನೋಡಿಲಿ, ಅಂಗಿ ತಗೊಂಬಂದ ಚಿನ್ನಿಗೆ.
ಹಂಗಲ್ಲ, ಆಕಿಗೆ ಬಟ್ಟೆ ಬಿಟ್ಟೈತಿ ಒಳ್ಳೆ ಮತ್ತ.
ಅದಕ್ಕೆ ಸರಿಯಾಳಕಿ ಹೆಂಗ ಎದಕ್ಕೆ ಎತ್ತಿಬೇಕು?
ಹಂಗೆ ಎತ್ತದ ನೋಡು,
ಇನ್ನೇಗ ಹಂಗ ಹೊಡ್ಕೊ ಇವತ್ತು ಬಂದ. ಹಿಂಗ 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 ಹಿಂಗ.
ಹೊತ್ಕೊಳಕ ಬರ್ಲಿ ಇನ್ನ ಗರಟ್ಟಿ ಹಿಡಿಬಾರ್ದು.
ಹಂಗ.
ಬಗ್ಲ ಕೈ ಹಾಕಿ ತಗೋಬೇಕು. ಆನ ವಾರ್ ಬಂದಾರ ವಾರ್ ಬಂದಾರ ಗುಂಡಿ, ಹ ವಾರ್ ಬಂದಾರ.
ನಮ್ಮ ಮಮ್ಮಿರ ಏನ್ ಮಾಡ್ಯಾರ ಅನ್ಕೋತ ಬಂದೆ.
ಅತ್ತಿ ಬಂದ ನೋಡಲ್ಲ ಅತ್ತಿ.
ನಾ ಕೈ ಕಾಲು ಮತ್ತೆ ತಗೊಂಡು
ಹ್ಮ್ ಕೈ ಕಾಲ್ ಮುಖ ತಕೊಂಬಂದ್ ಹೊತ್ಕೋಕಿನ.
ಊಟ ಊಟ.
ಹ್ಮ್ ಹ್ಮ್ ಹೋಗ.
ನೋಡ. ಬಾ ಬಾ ಬಾ, ಬರ್ತಾ.
ಓ ಯಾವಾಗ ಯಾರ ಕಡೆ ಹೋದ್ರ ಅಳ್ತಿದ್ಲಲ್ಲ, ಹೋದ್ರ ನಿಮ್ ಫ್ರೆಂಡ್ ಕಡೆ ನೀವು
ಹ್ಮ್ ಅತ್ತಿ ಕಡೆ ಹೋದ್ರು ಆತ.
ಹ್ಮ್.
ಹೌದನ?
ಜಾಸ್ತಿ ರೂಢಿ ಇಲ್ಲಲ್ಲ.
ಈಗಿಲ್ಲ ಅನ್ಸ್ತಾ ಸ್ವಲ್ಪ ದೊಡ್ಡಕೀಗ ಅಲ್ಲಿ ಒಂದ್ ತಿಂಗಳ
ಇಲ್ಲ, ಈಗ ಮಣ್ಣದಾಗ.
ಇಲ್ಲ, ರೂಢಿ ಇಲ್ಲಲ್ಲ.
ನೋಡಿಲ್ಲ ಇನ್ನು ಹೊತ್ಕೊಂಡಿಲ್ಲ ನೋಡಲ್ಲ ಚಿನ್ನಿ ಅಲ್ಲ ನೋಡ, ಯಾರು ಯಾರು ಬಂದ್ರ ನೋಡಿಲ್ಲ
ಯಾರು ಯಾರು? ಏಯ್
ಏ, ಏನ್ ನೋಡಕತ್ತಾಳ ಆಕಿ?
ಇಲ್ಲ
ಏಯ್ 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 ಏಯ್.
ಹ್ಮ್
ಆಯ್
ಅಂಗಿ ನೋಡಕತ್ತ, ಕೊಳ್ಳ ಚೈನ ನೋಡ್ತಾ.
ಬರೇ ತಿನ್ನೋದನೆ ಈಗ ನೋಡಾತ್ತಾಳೋಣ, ಈಗ ಗುರ್ತಾಸ್ತಾಳ ಯಾರಿಕಿ ಅಷ್ಟೇ ನೋಡಲ್ಲ. ಈಗ ನೋಡಾಕತ್ಲ ನೋಡಲ್ಲ, ಈಗ ನೋಡಾಕತ್ಲ ಯಾರಿಕಿ ಅಂತಂದು. ಆದ್ರೆ ಜಾಸ್ತಿ ಅದು ಅಬ್ಸರ್ವ್ ಮಾಡವಳಿಲ್ಲ ಅಂದ್ರೆ ಅಳ್ತಿದ್ಲು ಹೌದು. ಹಾ
ಇಲ್ಲ, ಈಗ ಮೊದಲನ ಸ್ಥಳ ಅಲ್ಲಿ ಈಗ ಬರ್ತಾ ಬಂದಿತ್ತು.
ಮನ್ ಬೆಂಗಳೂರಾಗ ಐತಿಲ್ಲ, ಇವ್ರು ನೋಡಿ ಐತಿಲ್ಲ, ನೀನು ಪಾರ್ವತಿಯರ ಇಕ್ಕಿ ಅಲ್ಲ ಅಂತ ಕೇಳ್ಯಾರೊಬ್ರು ಬೆಂಗಳೂರ್ನಾಗ.
ಹ್ಮ್ ಅವರು ವಿವರ್ ಸಬ್ಸ್ಕ್ರೈಬರ್ ಸಿಕ್ಕಾರ ಬೆಂಗಳೂರಿನಾಗ ಈಕಿಗೆ.
ಹಾ
ನೀವು ಪಾರ್ವತಿ ಅವರ ತಂಗಿ ನಾದ್ನಿ ಅಲ್ಲ ಅಂತಂದ್ ಕೇಳ್ಯಾರಂತ.
ಹಾ ಕೇಳ್ಯಾರ, ನನ್ನ ಬಂದ್ಬಿಟ್ಟೈತವ ಬಳ್ಳಾರರಂತವ್ರು.
ಹಾ
ಬಳ್ಳಾರ ಬೆಂಗಳೂರಿನಾಗ ಸಿಕ್ಕಾರಕಿಗೆ ಖುಷಿ ಆಗ್ಬಿಡತಿ.
ಹ್ಞೂ ನನ್ನ ನಿಜ ನನ್ಗೂ ಗುರ್ತಚ್ಚು ಮಾತಾಡ ಮೊನ್ನೆ ಯಾಕೆ ಬಂದಿಲ್ಲ ಆಕಿನ್ ಕಳ್ಸಾಕ್ ನೀ ಅಂತ ಕೇಳಿದ್ರ ಅದ್ನು.
ಕೇಳಿದ್ರು. ಈಕಿ ಚಿನ್ನಿನ ನೋಡಿ ಲೈಕ್ ಮಾಡ್ತಾಳ.
ಹಾ ಹ್ಮ್ ಹ್ಮ್ ಅದ್ ನಂಗೆ ತಗೊಂಡ್ ಬಾ ಹಾಕೊಂಡ್ ಹೆಂಗಾಗುತ್ತೆ ನೋಡು.
ಅಕ್ಕನ ಈ ಫೋಟೋ ಶೂಟ್ ಮಾಡ್ತಿ
ಈಗ ತಗೊಂಡ್ ಬಾ ನೀ, ಹಾಕಿ ನೋಡ್ಬೇಕು ಅಲ್ಲ, ಈಗ ಈಗ ಹಾಕಿ ನೋಡ್ಬೇಕು ಹೆಂಗಾಗತ್ತಂತ ನೋಡು.
ನಾಳೆಗೆ ಹಾಕೋನು. ಚಿನ್ನಿ ಇಲ್ಲಿ ನೋಡಿ, ಹಂಗೆ ತಗೊಂಡ ನೋಡು ನಿಮ್ಮ ಅತ್ತಿ.
ಹಂಗೆ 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 ಅಲ್ಲ, ಹಂಗೆ ನೋಡು ನೀನು ಹೊಸ ಹಂಗೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತೋರ್ಸ್ಬೇಕಿದ್ರ ಹಂಗೆ ನೋಡಕತ್ಲಾರ.
ಓ ನೋಡಕತ್ಲಿ.
ಅತ್ತಿ ನಿಮಗೋಸ್ಕರ ಹಂಗೆ ತಗೊಂಡ ನೋಡಿ. ಯಾವಾಗ ತಗೊಂಡ್ ತಗೊಂಡಿದನ?
ಹಾ ಇಲ್ಲ, ಅಲ್ಲೇ ತಗೊಂಡು ತಗೊಂಡಿನಿ.
ಈಗ ಬರುವ ತಗೊಂಡಿ. ಹ
ಹಾ ನಾ ಹೇಳಿಲ್ಲ ಯಾರಿಗಿ.
ಬೆಂಗಳೂರಿನಾಗ ಹಾ ತಗೊಂಡಿನಂತಂದ.
ಹ್ಮ್ ಹಾ ಮೊನ್ನೆ ತಗೊಂಡಿದ್ದೆ, ನಾನು ಡ್ರೆಸ್ ತರಕ್ ಹೋಗಿದ್ನೆ ಅವಾಗ ತಗೊಂಡಿದ್ದೆ.
ಎಷ್ಟ್ ದಿನ ಆತ್ ಮತ್ ತಗೊಂಡ್ ಇಟ್ಕೊಂಡ? ಹ್ಮ್ ಇತ್ತಾಗ ಬಾ ಹೊರಗಿನ.
ಎರಡು ಕಲರ್ ಇದ್ದು.
ಹ್ಮ್
ನಂದು ಡ್ರೆಸ್ ಒಂದು ಇಂಥದ ಇತ್ತು ಹಾಕೊಂಡಾಗ ತಗೊಂಡಾಗ.
ಹ್ಮ್ ಚಂದ ಐತಾ? ದೀಕ್ಷುದು ಇಂಥದೈತಲ್ಲ ಶಾಂತಮ್ ಕುಬಸ್ದಾಗ ಹಾಕೊಂಡಿದ್ಲ ದೀಕ್ಷು
ಹಾ ಹೌದಲ್ಲ,
ಹ್ಮ್ ಇದ ಕಲರ್ ಐತಿ.
ನೋಡಿ, ಇದ ಕಲರ್ ಐತಿ.
ಬಟ್ ಆಕಿಗೂ ತಗೋಬೇಕಂದೆ, ಆಕಿ ನಳತಿರ್ಲಿಲ್ಲ. ಒಂದ್ ವರ್ಷದ ಮಟ್ಟ ಅಷ್ಟೇ ಇದ್ದು ಇಂಥವಿದ್ದು.
ಹ್ಮ್ ಚಿನ್ನಿ ನೋಡವ, ಅತ್ತಿ ತಗೊಂಬಂದಿದ್ ಹೆಂಗೈತಿ ಅಂಗಿ?
ದೀಕ್ಷಾಗೂ ಇಂಥದ, ನೆಕ್ಸ್ಟ್ ಆಕಿಗೂ ಇಂಥದ.
ಆಕಿ ಒಂದ್ ವರ್ಷ ತಂಗಿ ತಗೊಂಡಿದ್ರು ಬರ್ತಿತ್ತ ಆಕಿಗೆ ದೀಕ್ಷಾ.
ಯಾರಿಗೆ ಒಂದ್ ವರ್ಷದ ಹಾಗೆ
ಹ್ಮ್ ಬರ್ತಿತ್ತ ಆಕಿಗೆ.
ಹ್ಮ್ ಹೈಟ್ ಕಮ್ಮಿ ಅದಾಳ ಅಕ್ಕಿ.
ಹ್ಮ್
ತಗೊಂತೇನೆ ನೆಕ್ಸ್ಟ್ ಇಂಥದ್ರಾಗ.
ಹೇಳ್ಬೇಕಿಲ್ಲ ಅವ್ರಿಗೆ ಮೂರ್ ವರ್ಷಕ್ಕೆ ಅದಾಳ್ರಿ ಅಂತಂದು.
ಹಾ ಅಂದ್ರೆ ಅವು ಸರಿ ಇರ್ಲಿಲ್ಲ, ಇದು ಕ್ವಾಲಿಟಿ ಚಲೋ ಐತೆ, ಅವು ಸರಿ ಇರ್ಲಿಲ್ಲ, ಅದಕ್ಕೆ ತಗೊಲಿಲ್ಲ ನಾನು.
ಮೂರ್ ವರ್ಷಕ್ಕೆ ಅದಾಳ್ರಿ, ತೆಳಗದಾಳ ಅಂತಂದು. ಹ್ಮ್ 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 ಚಲೋ ಐತಿ ಫ್ರಾಕ್.
ಇದು ಸ್ಮೂತ್ ಐತಿಲ್ಲ
ಅಡ್ಡಾಡೋ ಮುಂದಾಗ ಹಿಂಗ್ ಪುಟಕ್ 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 ಎದ್ದಿಟ್ಕೊಂಡ್ ಅಡ್ಡಾಡ್ತಾಳ.
ಅಲ್ಲ, ಈಗ ಇದು ಸ್ಮೂತ್ ಚಂದ ಐತಿಲ್ಲ, ಹಾ ಅದಕ್ಕೆ ಇದನ್ನ ತಗೊಂಡೆ ನಾನು.
ಹ್ಮ್ ಶೈನಿಂಗ್ ಐತಿ. ನಮ್ ಭೀಮಾ ತಗೊಂಬಂದ್ರ ಅಂಗಿ ಹಂಗೈತೆ ಅಂತಂದು ಹೇಳ್ದೆ.
ನನಗೆ ಆ್ಯಕ್ಚುಲಿ ಫೋಟೋ ಫ್ರೇಮ್ ಮಾಡಿಸ್ಬೇಕು ದೊಡ್ಡದು.
ಚುರ್ಕೋತಲ್ಲಿದಕ್ ಬರೀ.
ಹ್ಮ್ ಒಳಗ್ ಚುಚ್ತಾನಲ್ಲ ಹುಡುಗರು ಅಳ್ತಾರ.
ಏ ಚುಚ್ಚಲ್ಲ ಚುಚ್ಚಲ್ಲ ಚುಚ್ಚಲ್ಲ, ಇಲ್ಲ ಇಲ್ಲ ಇಲ್ಲ
ಚುಚ್ಚು ಇಲ್ಲ, ಚುಚ್ಚಲ್ಲ.
ಇಲ್ಲ
ಚಿನ್ನಿ ನೋಡು, ಹ್ಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಈಗ ತನ್ನ ಅಂಗಿ ತಾನ ಹೆಂಗ್ ನೋಡ್ಕೊಳಕತ್ತ ನೋಡಲ್ಲೇ.
ಇಲ್ಲ ನೋಡಿ, ಚಿನ್ನ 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 ಚಿನ್ನ, ಇಲ್ಲಿ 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 ಇಲ್ಲಿ.
ಈಗ
ಆಕೆ ಆಕೆ ಹೆಂಗ್ ನೋಡತ್ತ ನೋಡು.
ತನ್ನ ಅಂಗಿ ತಾ ನೋಡ್ಕೊಳಕ್ ಚಾಲು ಮಾಡಿಲ್ಲಕ್ಕಿ ಹಂಗೈತಿ.
ಎಲ್ಲಾರ ಅಂಗಿ. ಆ ಗುಂಡ
ಅಲ್ಲ ಅಲ್ಲಿ ನೋಡು, ಅಲ್ಲೇ
ಆ ಚಿನ್ನಿ ಇಲ್ಲ ನೋಡ್ರಿ ಇಲ್ಲಿ.
ಗುಂಡ
ಆ ನೋಡು ನಿಮಗೆ ಅದ್ರ ಮಿಂಚು ಗಿಂಚು ಹೂವ ಗಿವ್ವ ಇರ್ಬೇಕು ನೋಡ್ಕೊಂತ.
ಹ್ಮ್
ಕಲರ್ ಚೆನ್ನಾಗತ್ತಿಲ್ಲ, ಪಿಂಕ್ ತರ್ಬೇಕಿತ್ತನ.
ಆ ಚಂದಾಗೈತಿ.
ನೋಡ್ತಾ ಅಂಗಿನ ಅಂಗಿ ನೋಡ್ತಾ ಆಕಿ. ಹಾ ಹ್ಮ್
ಹ ಹ ಆ
ಒಟ್ಟು ಏನಾರು ಬಾಯ ಸಿಕ್ಕರೆ ಸಾಕು.
ನಿನ್ ಕೈ ಹಾಕೋಣ.
ಕೈಯ ಸಿಕ್ಕ್ರ ಬಸೀದ ಬಾಯಿಗೆ ಗ ನೋಡ
ಹ್ಮ್ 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 ಹ್ಮ್.
ನೋಡ ಗ.
ನೀ ಬರಲ್ಲ
ಈಗ ಈಗ ನಮ್ ಸುಮಿತ್ರ ಕರ್ಕೊಂಡ್ ಹೋಕ್ಕಳ ಈಗ. ಸುಮಿತ್ರ ಅಂತೀನಿ ನೋಡ್, ನಮ್ ಶಾಂತ ಕರ್ಕೊಂಡ್ ಹೋಕ್ಕಳ ಈಗ.
ಅಲ್ಲ, ಅಕ್ಕಿ ಬರಂಗಿಲ್ಲ ಅಂತ.
ಬರಂಗಿಲ್ಲ ಅಂತ ನೋಡವ, ನಿನ್ನೆ ಹೇಳಿದ್ಲಕ್ಕಿ ನಾ ಬರಂಗಿಲ್ಲ ಹೇಳಿದೆ.
ಇಬ್ರ ಹೋಗುದು ಹೆಂಗಾಗುತ್ತ? ಅಕ್ಕಿ ಅನ್ನ ಉಷ್ಟೂರು ಬಂದ್ರ ಚಂದ, ಹೌದಿಲ್ಲ?
ಹ್ಮ್
ಉಷ್ಟೂರು ಹೋಗುಣ್ರಿವಾ, ಇಬ್ರ ಬ್ಯಾಡ.
ಉಷ್ಟ್ರು ಹೋದ್ರ ಚಂದ ಅದ, ಎಲ್ಲೇ ಯಾವ ಟ್ರಿಪ್ ಆತ ಏನಾತಂತಂದ್ರ.
ಕತ್ತಿನ ದ್ಯಾಮಸನ್ನ
ನಾ ಹೇಳಿದ್ದೆ ಬಾ ಅಂತ ಅವ್ರಿಗೆ, ಅವ್ರು ಬರ್ಲಿಲ್ಲ.
ನಾವು ಹೇಳಿ ಮುಂಜಾನೆ ಫೋನ್ ಹಚ್ಚಿ
ಏನ್ ಮಾಡ್ತೀರಿ? ತೆಲ್ಗುಮ್ ತಿಂತೀರನ? ಮಮ್ಮ ಇಲ್ಲ ನಿಮಗ? ಆ ಹಾಯ್ ಮಾಡಿಲ್ಲ ನೋಡ್ರಿ ನಮ್ಮ ಫ್ರೆ ನಮ್ಮ ಚಿನ್ನಿ ನೋಡಲ್ಲೇ ತೆಲ್ಗುಮ್ ಅದು ತುದಿ ತಿನ್ನಕತ್ತ. ಅಮ್ಮ ತಿನ್ನೋದ್ ಬಿಟ್ಟು ತೆಲುಗು ತಿಂತೀರಿ?
ತಿನ್ಲಿಲ್ಲ ಸಣ್ಣವ.
ತಿನ್ಲಲ್ಲ, ಇನ್ನ ಸ್ವಲ್ಪ ಹಾಕೊಡ್ಬೇಕಿತ್ತಿಲ್ಲ. ಖಾರಾಗಿ ತಂದೆಲ್ಲೇ ನೀನ.
ಈಗೂ ನೋಡಿ ಈಗ
ಹಂಗನ ಹಿಂಗ ಸ್ಪೈಸಿ ಆಗ್ಬೇಕು.
ಆಲ್ಬಮ್ ತರ್ಲಿಲ್ಲ ನೋಡಿಕ್ಕಿ.
ಎಲ್ಲಿ
ಹೋಗೇ ಇಲ್ಲ ಕೆಲ್ಲಿಗೆ.
ಹಾ ನೋಡೀಗ, ಈಗ ನೋಡಿ ಕ್ಯಾಕಿ ಹೊಡಿತಾಳ ನೋಡಿ ಈಗ.
ತಿನ್ನಾಕ ತಿನ್ನಾಕತ್ಲ ಅದನ್ನ.
ಈಗ ಅಲ್ಲಿ ಮುಂಡಿ ಮ್ಯಾಗ್ ಕುಂತ್ರ ಸಾಕ ಕ್ಯಾಕಿ ಹೊಡಿತಾಳ.
ಯವ್ವಾ, ಎಷ್ಟ್ ಎಷ್ಟು ಭಯ ಮಾಡ್ತಾಳ ನೋಡಕಿ. ಏಯ್ ಯವ್ವಾ,
ಅಲ್ಲ, ಮುಂಡಿ ಮ್ಯಾಗ್ ಕೂತ್ರ ಹಂಗ್ ಕ್ಯಾಕಿ ಹೊಡಿತಾಳ ಆಕಿ.
ಏಯ್ ಯವ್ವಾ,
ಅಲ್ಲ, ಅಲ್ಲಿ ಕುಂತ್ರ ಏನಾಗತ್ತ ಆಕಿಗೆ? ಕ್ಯಾಕಿನ ಹೊಡಿತಾಳ.
ಯವ್ವ, ಕೆಳಗಿಸ ವಯಸ್ಸಿಗೆ ಹೇಳಕತ್ತ ನೋಡು.
ಹೊರಗ್ ನೋಡ್ತಾಳ ನೋಡಕ್ಕೆ, ತಿರುಗು ಆಡ ನೋಡಲ್ಲ,
ಹೊರಗೆ ಬರೀ ಹೊರಗೆ ಬಾ ಅಂತಾಳ.
ಈಗ ತುಂಬಿಗೆ
ಹೊರಗ್ ಹೋಗ್ತಾಳ.
ಚಪ್ಪಲಿ ಚಪ್ಪಲಿ
ನೋಡ ನೋಡಗ ಚಪ್ಪಲ್ ಕ್ಯಾಕಿ ಹೊಡಿತಾಳ
ನೋಡಿ
ಆಕಿ ಮುಸ್ತದೆ ಬಾಯ್.
ನೋಡಗ. ಹ್ಮ್ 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 ಚಿನ್ನಿ ಚಿನ್ನಿ ಹ್ಮ್ ಹ್ಮ್
ಯವ್ವ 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 ತಾಳಕಿನ್ನ.
ಅಲ್ಲಿ ಹೋಗ್ತಾಳ.
ಚಿನ್ನಿ.
ಕುಡ್ ಕುಡ್ ಕುರ್ ಕುಡ್ ಕುಡ್ ಕುರ್.
ಹ್ಮ್ ಅದ ತಿರುಗ್ತಾಳೆ. ಹಾ,
ಹ್ಮ್ ನೋಡು.
ಅವನ್ ನೋಡ್ತಾಳೆ ಈಗ. ನೀನ್ ನೋಡಿದಾತ, ನಾನ್ ನೋಡಿದಾತ. ಹ್ಮ್ ಹ್ಮ್ ಬಾಯಾಗ ಆ ನೋಡ್, ಬಾಯಿಗೆ ಬರ್ದ ಸೀದಾ ಡೈರೆಕ್ಟ್ ಬಾಯಿಗೆ ಕೈ ಸಿಕ್ಕಿದ್ದ.
ದವಾಯ
ಅಲ್ಚಿನಿ ಅಲ್ಚಿನಿ
ಮುರಿದ್ರೆ ಅದನ್ನ
ಆಗಕ್ ಬರುತ್ತ.
ಏ
ಹಾಕ್ತಾನೆ.
ಏ ಅಳತಾ ಕೊಡು.
ಇಲ್ಲ ತಗ. ಹಂಗಲ್ಲ, ಉಲ್ಟಾ ಅದು, ಉಲ್ಟಾ ಅದು, ಉಲ್ಟಾ ಅದು, ಉಲ್ಟಾ ಹಾಕಿದ್ ನೀನು. ಉಲ್ಟಾ ಹಾಕಿದ್ಲಿ, ಉಲ್ಟಾ ಹಾಕಿದ್ಲಿ, ಉಲ್ಟಾ ಹಾಕಿಲ್ಲಿ, ಉಲ್ಟಾ ಹಾಕಿಲ್ಲಿ.
ತಗೋರಿ.
ಹ್ಮ್ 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 ಹ್ಮ್
ನೀನ್ ಮೂಗ್ ಹಿಡ್ಕೋರಿ.
ಹ್ಮ್
ತಳ ತಗೊಂಡಲ್ಲ, ತಳ ಬಿದ್ದಿದ್ದು.
ಹ್ಮ್ ತಿನ್ತಾಳ, ತಿನ್ನುತ್ತಾಳ, ತಿನ್ನುತ್ತಾಳ.
ಕವಿತಾ ಮತ್ತ ಇರಿ ಇರಿ,
ಕಡಿತ.
ಕೆಡಿತಳ ಕೊಡ್ರಿ, ಕೆಡಿತಳ ಕೊಡ್ರಿ.
ಆಕಿನ ಆಕಿನ ತಗೊಂಡ ಆಕಿನ ತಗೊಂಡ ಮಾಡ್ತೀನಿ.
ಆಕಿ ಬೇಕಂತ ಹೋಗಿತಾ.
ಇದ ತಿರುಗ್ತಾಳೆ. ಮತ್ತ ಅವನ್ ಅವನ್ ನೋಡಿಲ್ಲ ಈಗ.
ಅದು ಬೇಕೀಗ.
ದಿನಾ ನಮ್ಮ ಮಮ್ಮಿ ಪಪ್ಪ ಅಷ್ಟೇ ಇರ್ತಿದ್ರು, ಇವತ್ ಎಷ್ಟ್ ಮಂದಿ ಅದಾರ ಅಂತಳಕಿ. ಅತ್ತಿ ಬಂದಾಳು, ದೊಡ್ಡಮ್ಮ ಬಂದಾಳು, ಅಣ್ಣ ಬಂದಾನು. ಆ ಚಿನ್ನಿ
ಹ್ಮ್
ಕೈ ಕೈ ಕೈ.
ಬಾಯ್.
ಬಾಯಿಗೆ ಸೀದಾ
ಹ್ಮ್
ಕೊಡ್ಬೇಡ್ರಿ. ತಡ್ರಿ, ತಳಕ್ ಕೆಡ್ತಾಳ, ಅದು ಕೊಡ್ಬೇಡ್ರಿ. ಏನ್ ಮಾಡ್ತಾಳ ನೋಡೋಣ.
ತಾನ ತಗೊಂತ ಬಂತ
ತಡಿ ನೋಡೋಣ. ತಡಿ ತಡಿ ತಡಿ,
ನೋಡಲ್ಲಿ ನೋಡಲ್ಲಿ.
ನೋಡಲ್ಲಿ ತಗೊಂತ
ನಾಯಿ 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 ಹಚ್ಚ.
ಹಚ್ ಚು.
ಹಚ್ ನನ್ ಗೇಟ್ ಹಾಕ್ರಿ.
ಜಾಗಿಲ್ಲ ತರ್ಲಿಲ್ಲ ನಾನು, ಅದು ಚಂದ ಇತ್ತು
ತಗೊಬಲ್ಲ. ಸೊ ನೋಡ್ರಿ, ನಮ್ಮ ಭೀಮಾ ಎಷ್ಟೊಂದು ಡ್ರೆಸ್ ಶಾಪಿಂಗ್ ಮಾಡ್ಯಾಳ. ಎಷ್ಟ್ ಡ್ರೆಸ್ ತಗೊಂಡಿ?
ಅದು.
ಹೌದ, ಅದು ಚಂದ ಐತಿ.
ಇನ್ನ ಎರಡು ಅಲ್ಲಿ ಬಿಟ್ಟು ಬಂದೀನಿ.
ಇದು ಎಷ್ಟ್ ರೂಪಾಯಿ ಇದು?
ಐದನ ಆ ಡ್ರೆಸ್ ಎಲ್ಲ ಸೇರಿ ನಾಲ್ಕು ಸಾವಿರನ ಎಷ್ಟ ಆಗಿತ್ತದು ಟ್ರೆಂಡ್ಸ್ ಒಳಗೆ.
ಆರ್ನೂರು ರೂಪಾಯಿ ನೋಡ್ರಿ ಇದು. ಹಾ, ಟೋಟಲ್ ಎಷ್ಟ್ ತಗೊಂಡಿ?
ನಂಗಲ್ಬೇ, ನಂಗೆ ಈ ಕಲರ್ ಇಷ್ಟ ಕೊಟ್ಟು ಹೋಗ್ಬೇ.
ಇಲ್ಲ, ನಿಜ, ನಾ ನಾ ಪ್ರಾಮಿಸ್ ಅನ್ಕೊಂಡಿನಿ. ಹಾಕೊಂಡ್ ನನಗ ಇದು ಕಲರ್ ಅಷ್ಟ ಹಾಕೊಂಡಿಲ್ಲಲ್ಲ, ಹಾಕೋಬೇಕಂತ ಅನ್ಸಾತೈತಿ.
ಈ ಕಲರ್ ನನಗ್ ಕೊಟ್ಟಿಲ್ಲ, ಹಂಗ ಇಟ್ಟಿನ ಅದನ್ನ. ಒಂದೆರಡು ಬರೀ ಹಾಕೊಂಡಿಟ್ಟೇನಿ.
ಹ್ಮ್ ಹಾಕೋಬೇಕಂತ ಇದು ಈ ಕೊಳ್ಳ ಇಷ್ಟಪಟ್ಟು ತಗೊಂಡೇನಿ ಇದನ್ನ, ಆಯ್ತಾ?
ಇದು ಚಂದ ಐತಿ ನೋಡು. ಹ್ಮ್, ನೆಕ್ ಚಂದ ಐತಿ.
ಹಾ, ಇದಕ್ಕೆ ನೆಕ್ ಚಂದ. ಅದಕ್ಕೆ ನಾ ಏನ್ ಹೇಳ್ಕೊಂಡು, ಈ ಕಲರ್ ಅಷ್ಟು ನಮ್ಗೆ ಜಾಸ್ತಿ ಸೂಟ್ ಆಗಂಗಿಲ್ಲ. ಒಂದೆರಡು ಸತಿ ಹಾಕೊಂಡು ಆಮೇಲೆ ಈಕಿಗೆ ಇದು ಬರುತ್ತ ತ್ರೀ ಫೋರ್ತ್ ಎಲ್ಲ, ಈಕಿ ಸ್ವಲ್ಪ ಸ್ಟಿಚ್ ಮಾಡಿ ಹಾಕೋಬಹುದು.
ಹ್ಮ್ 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 ಹಾಕೊಂಡ್ಬಿಡ್ಲಿ. ಎರಡ್ ಸಲ ಎರಡು ಸಲ ಹಾಕೊಂತಾಳ ಅಂತ ಹೇಳಕ್ಕಿ.
ಹ್ಮ್ ನನಗೆ ಇಷ್ಟ ಆಗಿದ್ ನನಗೆ ಬ್ಯಾಡ ಅನಿಸಿದ್ ಕೊಟ್ಬಿಡ್ತೀನಿ.
ಇದು ಚಂದ ಐತಿ ನೋಡು, ಡೀಸೆಂಟ್ ಐತಿ ಎಲ್ಲೋ ಕಲರ್.
ಇನ್ನೊಂದು ವೈಟ್ ಅದಕ್ಕೆ ತಗೊಂಡೀನಿ.
ನಂಗಲ್ಲ, ನಂಗ ಆ ಕಲರ್ ಇಷ್ಟ. ಎಲ್ಲಿ ಹುಡುಕಿದ್ರು ಸಿಗಲ್ಲ ನನಗ.
ಇದು ಚಂದ ಐತಿ. ಇದಕ್ಕೆ ಎಷ್ಟು?
ಹ್ಞೂ ಅಷ್ಟಕ್ಕೂ ಎಷ್ಟು ಅಷ್ಟು ಎಲ್ಲ
ಇದು ಆರ್ನೂರು ರೂಪಾಯಿನ.
ಎಲ್ಲ ಸೇಮ್,
ಅಷ್ಟ.
ಇದನ್ನ ಆರ್ನೂರು ರೂಪಾಯಿನ.
ಎಲ್ಲ ಸೇಮ್.
ಒಂದು ಒಟ್ಟು ಒಂದೂವರೆ ಸಾವಿರ ಬಡದಿ ಮೂರು ಟಾಪಿಗೆ.
ಇವೆರಡು ಒಂದೂವರೆ ಸಾವಿರ ಅಲ್ಲ, ಎಷ್ಟು ಹಾಕೋ ಲೆಕ್ಕ ಮಾಡು.
ಹ್ಮ್
ಅನ್ನ
ಇವಾಗಲೇ ಎರಡು ಟಿ ಶರ್ಟ್ ತೋರಿಸಿದಿ.
ಟಿ ಶರ್ಟ್ ಇದ್ದಾವೆ ಇವು ಇವು ಬೇರೆ, ಇವು ಇವು ಟ್ರೆಂಡ್ಸ್.
ಇದ ಎರಡು ಸೇರಿ ಹನ್ನೆರಡು ನೂರ ಆತು.
ಇದು ಇನ್ನೊಂದು, ಇವು ಎರಡು, ಇವೆರಡು
ಹಂಗಲ್ಲ, ಇವ ಹನ್ನೆರಡು ನೂರ ಆತು ಎರಡ ಸೇರಿ. ಹ್ಮ್, ಇವ್ ಎರಡಕ್ಕ ಹನ್ನೆರಡು ನೂರ ಆತು.
ಏ ಒಂದ್ ಸಾವಿರದ ಎಂಟ್ನೂರು ರೂಪಾಯಿ ಆತ.
ಇವೆರಡು ಇನ್ನೊಂದು ಇನ್ನೊಂದು
ಹ್ಮ್.
ಸೊ ಇದೊಂದು ಟಾಪ್ ನೋಡ್ರಿ. ಇದಕ್ಕೆಷ್ಟು?
ಅದು ಕಮ್ಮಿ ಐತೆ, ಕ್ವಾಲಿಟಿನೂ ಚಲೋ ಐತಿಲ್ಲ, ಅದಕ್ಕೆ ತಗೊಂಡೇನಿ ನಾನು.
ಇದು ಚೆನ್ನಾಗೈತಿ ನೋಡ್ರಿ, ಚೆನ್ನಾಗೈತಿ. ಕಲರ್ನು ಡೀಸೆಂಟ್ ಐತಿ. ಇದೊಂದು
ನಿನ್ನಲ್ಲಿ ಕರ್ಕೊಂಡು ಹೋದ್ರೆ ಎಷ್ಟು ತಗೊಂತೀವಿ, ಯಾಕಂದ್ರೆ ಕಮ್ಮಿ ಅಲ್ಲ ಅಲ್ಲಿ, ಕಮ್ಮಿ ಅಲ್ಲ.
ಮತ್ತ ಹಾ
ಶೆಟ್ಟಿ
ಏನು ತಗೊಂಡ್ರು ಟೂ ಹಂಡ್ರೆಡ್ ಒಳಗ ಅಲ್ಲಿ, ಇದಕ್ಕೆ ಒನ್
ಹಾ ಹ್ಮ್
ಏನಪ್ಪ
ಟ್ವೆಂಟಿ.
ಶೆಟ್ಟಿ ತಂಗಿ.
ಅದಕ್ಕ ನನ್ಗೆ ಇವನ್ನೆಲ್ಲ ಕೊಟ್ಟು ಹೋಗ ನೀ ಅಲ್ಲಿ ತಗೋ.
ನಾನು ಇಷ್ಟಪಟ್ಟು ತಗೊಂಡಿನದು, ಹ್ಮ್
ಆಕಿ ತೂ ಕೊಡ್ತಾಳೋ ನಮ್ ಸಣ್ಣವ.
ನಾ ಇಷ್ಟಪಟ್ಟು ತಗೊಂಡಿದ್ದು ಕೊಡಲ್ಲವ.
ಅಲ್ಲ, ಅಲ್ಲಿ ಕಮ್ಮಿ ಅದಾವ ಇಲ್ಲಿ. ಹೆಂಗಿದ್ರು ಇದಕ್ಕಿಂತ ಮಸ್ತ್ ಮಸ್ತ್ ತಗೋ ನೀನು.
ಹುಡುಕ್ಯಾಡೋದು ಹೇಳ ಅವನ್ನ, ಎಷ್ಟು ಹುಡುಕ್ಯಾಡ್ಬೇಕು ಗೊತ್ತ?
ಇತ್ತ ಬಾರ ರವೀಣ, ಹಂಗ ಅಡ್ಡ ಬರಬಾರ್ದು ವಿಡಿಯೋ ಮಾಡುವಾಗ. ಅಲ್ಲಿ ವಿಡಿಯೋ ಮಾಡತೈತಂದ್ರ ಇಲ್ಲಿ ಸೈಡ್ ನಿಂತ ನೋಡ್ಬೇಕ್ರ ನೀನು.
ಹುಡುಕ್ಯಾಡ್ಬೇಕು. ಅದು ಭಾಳ ಇಷ್ಟ ಆಗೈತೆ ಅದು. ಇದು
ಹ್ಮ್ ಚೆನ್ನಾಗೈತಿ.
ನಂಗೆ ಅದು ಇಷ್ಟ ಆಗ್ಲಿಲ್ಲ, ನಂಗೆ ಇದು ಇಷ್ಟ ಆತು.
ಅದು ಬ್ಲೂ ಆಕ್ಚುಲಿ.
ನನಗೆಲ್ಲ ಇಷ್ಟ ಅದು. ಐದ ತಗೊಂಬಂದಿನ, ಐದ ತಗೊಂಬಂದಿ.
ಏ ಕ್ವಾಲಿಟಿ ಒಳಗ್ ನಂಗೂ ಇಷ್ಟ ಆತು.
ಇನ್ನೆರಡು ಅಲ್ಲಿ ಇಟ್ಟು ಬಂದೇನೆ.
ಇದ್ದು ಇದ್ದು
ನನಗೆಲ್ಲ ಇದು ಇದು ಇಷ್ಟ ಅದು ನೋಡು. ಮೂರು ಟಾಪ್ ಇಷ್ಟ ಆಯ್ತು, ಇದು ಇಷ್ಟ ಆಯ್ತು, ಇದು ಇಷ್ಟ ಆಯ್ತು. ಇದ್ರೊಳಗೆ ಒಂದರ ಕೊಟ್ಟು ಹೋಗು ಅಟ್ಲೀಸ್ಟ್.
ಮೂರ ನಾಲ್ಕು ನಾಲ್ಕು ಟಾಪು ಇಲ್ಲೊಂದ್ ಐತಿ.
ಕೊಡಂಗಿಲ್ಲ. ಇದು ಇದು ಭಾಳ ಇಷ್ಟ ಆಗೈತಿ. ಎಷ್ಟು ಇಷ್ಟ ಆಯ್ತು ತಗೊಂಡೇನಿ, ಫೈಟಿಂಗ್ ಮಾಡಿಲ್ಲ ನಾನು.
ಇದನ್ ತಂದಾಳ ಅಂತ ನೋಡಿ, ಇದನ್ ತಗೊಂಡ್ಬಿಡು.
ಇದು ಚೆನ್ನಾಗೈತಿ. ಬರ್ಬೇಕಾದ್ರೆ ಹಾಕೊಂಡ್ ಬಂದೀನಿ ನಾನು.
ನನಗ
ಹ್ಮ್
ನೋಡಿಲ್ಲ, ಬಿಟ್ಟು ನನಗ ಫಿಟ್ ಆಗತ್ತಿಲ್ಲ.
ಈಕಿ ಈಕಿನ್ ಬರಲ್ಲ ನೀನ್ ನನಗ.
ಇದು ಡೀಸೆಂಟ್ ಐತಿಲ್ಲ ಇಲ್ಲ.
ಹ್ಮ್ ಹ್ಮ್
ಇದ ಇದನ್ನು ಅಲ್ಲೇ ತಗೊಂಡಿದ್ದು.
ಡ್ರೆಸ್ ಇಲ್ಲೇ ತಗೊಂಬಂದಿನಿ ಎಲ್ಲ.
ಹಾ, ಇಲ್ಲೇ ಇದೆ ಬಾಲಾಜಿ ಇದು.
ಹ್ಮ್ ಹ್ಮ್ ಚಂದ ಐತ.
ಇಲ್ಲಿ ತಗೊಂಡ್ ಹಿಡ್ಕೊಂಡಿ ನೋಡು, ಇಲ್ಲಿ ಹಿಡ್ಕೊಂಡಿ ನೋಡು ಶಾಪಿಂಗ್ ಮಾಡಿ.
ಹಾ ಹಾ
ಇದು ಅಲ್ಲಿ ಬಲೂನ್ ಫ್ರೀ ಕೊಡ್ತಾರೆ ನಮಗ.
ಬಲೂನ್ ಫ್ರೀ ಕೊಡ್ತಾರನ?
ಹಾ, ಅಲ್ಲಿ ಮುಂದೊಬ್ಬ ನಿಂತಿರ್ತಾನ.
ಹಾ ಹಾ
ಇದು ಇದನ್ನು ಅಲ್ಲೇ ತಗೊಂಡಿವಿ ಟಿ ಶರ್ಟ್ ನೈಂಟಿ ನೈನ್ ಇವೆಲ್ಲ
ಹ್ಮ್ ಚೆನ್ನಾಗೈತಿ. ಡ್ರೆಸ್ ಸೆಲೆಕ್ಷನ್ ಚಲೋ ಮಾಡ್ತೀಯ.
ಮಸ್ತ್.
ನಮಗೂ ಹಂಗ ನೆಕ್ಸ್ಟ್ ಟೈಮ್ ಬರುವ ತಗೊಂಬಂದ್ಬಿಡು, ಪುಣ್ಯ ಬರ್ತೈತಿ.
ಇದು ಇದು ನೋಡಿ ಟಿ ಶರ್ಟ್, ಇದು ಎಷ್ಟು ಚಂದ ಐತಿ.
ಇದು ಚಂದ ಐತಿ.
ಇನ್ನೊಂದು ಇನ್ನೊಂದು ಪಿಂಕ್.
ಅಯ್ಯ, ಆಟ ಆಡಕತ್ತಾಳ.
ಎರಡು ಫೋನ್ ಒಳಗ್ ಹೋಗಿ.
ತಾಡ್ರಿ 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 ತಾಡ್ರಿ
ಹ್ಮ್ ಆಟ ಆಡಕತ್ತೀರಿ ಪಪ್ಪನ್ ಜೋಡಿ. ತಡ ತಡ ಪ್ಯಾಕ್ ಮಾಡ್ತಾರ ತಡ್ರಿ. ಕ್ಯಾಕಿ ಹೊಡಾಕಂತೀರಿ ಆ ನಮ್ಮನ್ ಬಿಟ್ಟು. ಆ ನಿಮ್ ಪಪ್ಪನ್ ಜೋಡಿ
ತಾಡ್ರಿ. ಆ ತಾಡ್ರಿ.
ನೋಡಿ ಹೆಂಗ್ ನೋಡ್ತಾ ನೋಡು, ಹೆಂಗ್ ನೋಡ್ತೈತ್ ನೋಡಿ ಇದು ಗುಂಡಕ್ಕ. ಆ
ಸರಿ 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 ಸರಿ, ಇದಾಗ್ತೀನಿ. ಕಾಲ್ ಇದಾಗತೈತಿ.
ಚಿನ್ನಿ
ಏನ್ ಮಾಡಿದ್ರಿ ಸಾಹೇಬ್ರ? ಸಾಹೇಬ್ರ ಇದು ಅದ
ಕಾಲ್ ನೋವಾಗತ್ತ ನೋಡ್ರಿ ಸಾಹೇಬ್ರಿಗೆ. ಆ ನ್ಯಾಯ ಬರಕಂತ
ಏಳುದೇಟು, ಮುಕ್ಕೊಳದೇಟು, ಅಳುದೇಟು ನಿಂದು.
ಮಕ್ಕೊಂಡಿದ್ಲನ ನೋಡ, ತಲೆ ಕೆರ್ಕೊಂತಾಳ. ಆ
ನಿನ್ನೆ ತಲೆ ಕಟ್ಟಿಲ್ಲ ಅವ, ಅದಕ್ಕೆ ಕಿವಿ ಪರ ಪರ ಕೆರ್ಕೊಂಡ.
ಈಗ ನೀರ್ ಆಗ್ತಾವ, ಊಟಾರ ಮಾಡ್ರಿಲ್ಲ ಫಸ್ಟ್ ಎಲ್ಲದ್ರ ಊಟ ಮಾಡ್ರಿ.
ಏ ಏ ನೀರ್ ಹಾಕ್ಬಿಡ ಅವನು.
ಹ್ಮ್ ಎರ್ರ ಹಾಕ್ತೀಯ?
ಹ್ಮ್
ಟೈಮ್ ಒಂಬತ್ತಾಗೈತಿ.
ಹ್ಮ್
ವಾರ ಗುಂಡಿ ವಾರವ ವಾರ.
ಚೂ ಕುರಿ ಕುರಿ ಕುರಿ
ಒತ್ಕೋಬೇಕನ ಒತ್ಕೋಬೇಕನ ಅದಕ್ಕ ಎಷ್ಟು ಚೀರಾಟ ನಡ್ದೈತನ ಈಗ.
ಕೊಡ್ತಿ ಅಂತ ಹಾ ಎಲ್ಲಿಂದ ಇದನ್ನ ಏನ್ ಮಾಡ ಹಾಸ್ಪಿಟಲ್.
ಹಾ ಎಲ್ಲ ಖಾಲಿ ಮಾಡಿರ್ತಾನ ಅವನು.
ಹಾ
ಬ್ಯಾಗ್
ಈಗ
ಆ ಜಾಕೆಟ್ ನೋಡಿ ಹೆಂಗ್ ಹಾಕೊಂಡ್.
ಆಕೆನ್ ಎಷ್ಟು ಮುದ್ದಾಡಿದ್ರು ಕಮ್ಮಿನ ಮುದ್ದಾಡ್ಬೇಕು ಅನ್ನಿಸುತ್ತ.
ಯೋ, ನಿಂದ ಇದನ್ ಕೊಡ್ಲ ಫೋನ್.
ಫೋನ್ ಚಾರ್ಜ್
ಹಾ ಚಿನ್ನಿ, ನಿನ್ ಮುದ್ದಾಡೋರ್ ಬಾಳ ಆಗ್ಯಾರವ. ಹಾ ಗಾಸ್ ಬುಷಕ್ಕಿ ನೋಡ್, ಫೋಟೋ ತಕೊಂಡ ಟೈಮ್ ನೋಡಿ ಇಟ್ಟು ತನ್ನ ಬೆಳಕ್ ನೋಡಿ ತಕೊಂಡಕ್ಕೆಲ್ಲ ಕತ್ತಲ್ದ ತಕೊಂಡಕತ್ತ. ಆಕನು ಫೋನ್ ಹೆಂಗ್ ನೋಡ್ಕೊತಾವ ನೋಡಲ್ಲೇ ಈಗ, ಸುಮ್ಮನೆ ಫೋನ್ ಹೆಂಗ್ ಕೊಡಕತ್ತ ನೋಡ್, ಫೋನ್ ನೋಡ್ಕೊಂಡು ಅತ್ತಾಗ ಇತ್ತಾಗ ನೋಡವಳ. ಹಾ ನಿಗ ಫೋನ್ ಹೆಂಗ್ ಹುಡುಕ್ತಾವ ಅಯ್ಯಪ್ಪ ಗುಂಡಿ.
ಹ್ಮ್ ನೋಡಕ್ಕಿ
ಹ್ಮ್ ಹ್ಮ್
ಫೋನ್ ತೋರಿಸ್ಬಿಟ್ರೆ ಇನ್ ಮುಗೀತ. ಫೋನ್ ಕೈ ಕೊಟ್ಟು ಕುಂದಿಸ್ಬಿಟ್ರ ಫೋನಿನ ಹೊಳ
ಹ್ಮ್ ಯಾವಾಗ ಮಾಡಿದ್ ಬೆಂಕಿ?
ಮಾಡೇ ಹೋಗೇನವ.
ಒಲ್ಯಾಗ ಮಾಡೀನ್ ಬೆಂಕಿ?
ಹ್ಮ್ ಮತ್ತ ಅದಕ್ಕ ಚಂದ ಚಂದ ಐತಲ್ಲ ಅವನು.
ನಾ ಒಲ್ಯಾಗ ಮಾಡ್ತಿದ್ದಿಲ್ಲವ ಬೆಂಕಿ.
ನೀನ್ ಒಲಿ ಇದ್ದಿದ್ದಿಲ್ಲ, ಒಲೆ ಮಾಡ್ತಿದ್ದಿಲ್ಲ. ಒಲಿ
ನಾ ಗ್ಯಾಸಿನ ಮ್ಯಾಗ ಇಡ್ಲಿ ಇಡ್ಲಿ ಇಟ್ಟು ಇಡ್ಲಿ ಇಡ್ತಿದ್ನ, ಅವು ಕ್ಯಾಂಡ್ ಹಾಕಿದ್ವ ಅವು ಅದ್ರೊಳಗೆ ಹಾಕ್ಬಿಡ್ತಿದ್ದೆ ಎದ್ರ ತೆಗೆದು ಒಂದ್ ಒಂದ್ ಈಟು ಒಂದ್ ಎದ್ರಾಗ್ರ ಒಂದ್ ಈಟ್ ಎದ್ರಾಗ ಎರಡು ಪ್ಲೇಟ್ನಾಗ್ರ ಎದ್ರಾಗ್ರ
ಯಾವ ಅದನ್ನ ಎದುರು ಹೆಂಗ್ ತೆಗಿತಿದ್ದಿ? ಕೆಂಡ ಎದ್ರಾಗ ಇಡ್ತಿದ್ದಿ? ಇಲ್ಲ
ಹಾಕೋದು.
ಇಲ್ಲೇ ನೋಡು, ನೀರ್ ತೆಗಿ.
ಉಪ್ಪನ್ಯಾಗ ಎದ್ರ ತೆಗಿತಿದ್ದೆ, ಸೆರಗ್ನ್ಯಾಗ ಎದ್ರ ತೆಗಿತಿದ್ದೆ.
ಇಲ್ಲ ಐತ್ ನಾವ್ ಇಲ್ಲೇ
ಹ್ಮ್ ಧೂಪ ಹಾಕ್. ಈಟಕ್ಕೆ ಇಷ್ಟು ಬೆಂಕಿ ಮಾಡಿಯಾ
ಹ್ಮ್
ಅಲ್ಲವ ನಿಂದು.
ಬೆಂಕಿನೇ ಇರ್ಲ ಗೊತ್ತಾ? ಎಷ್ಟೊಂದು ಲಡ್ಡಕ್ಕಿ ನೋಡು, ಎಲ್ಲೈತಿ ಬೆಂಕಿ.
ಹ್ಮ್ ಹ್ಮ್ ಸುಡ್ತ ಹಗರ್.
ಹ್ಮ್
ಒಲಿ ಇದ್ದಿದ್ದಿಲ್ಲ ನಾ ನೋಡಿಕಿನ, ಒಲಿ ಇತ್ತು ನಾವಿದ್ದ ಮನಿ ಒಳಗ. ಅನ್ವಿತ ಹುಟ್ಟಿದ್ಲಲ್ಲ, ಒಲಿ ಇತ್ತವ.
ಹ್ಮ್ ಅಲ್ಲಿ ಕಟ್ಟಿಗೆ ಅವು
ಹ್ಮ್
ನಿನಗೆ ಅವ್ರ ಅಣ್ಣನ ಅವಾಗಲೇ ಬಂದು ಕುಂತಿದ್ರಲ್ಲ, ಅವ್ರು ಕೊಟ್ಟಾರ ಅವನ್ನ ಲಡ್ಡು ಕುಳ್ಳು.
ಹ್ಮ್ ಅವ್ರ ಕೊಟ್ರು. ಹ್ಮ್ ನೀನ್ ಹುಟ್ಟಿದ್ನಲ್ಲ ಆ ಮನೆಗೇನು ಒಲಿ ಇದ್ದಿದ್ದಿಲ್ಲ.
ನಿಂದು ಡಾಟಾ ಖಾಲಿ ಆಗೈತಿ.
ಎಲ್ಲಾರ್ದು ಖಾಲಿ ಆಗೈತಿ. ಸರಿ ಅರ್ವಿನ.
ಫೋನ್ ಎದಕ್ ಬೇಕಂತಿಲ್ಲ.
ನೋಡ್ರಿ ಈಗ ನಮ್ಮ ಚಿನ್ನಿನ ತಂಗಿ ಎರದ್ಲಿ, ಈಗ ಎರ್ದ ಈಗ ಧೂಪ ಹಾಕಕ್ಕಂತಾಳ.
ಹುಷಾರ.
ಹ್ಮ್.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ತಂಗಿ ಚಿನ್ನಿನ ಎರೆದು ಧೂಪ ಹಾಕಿದ್ಲು. ಬೆಳಗ್ಗೆ ಸ್ನಾನ ಮಾಡಿಸ್ತಾಳೆ, ನೈಟು ಎರಿತಾಳ. ಎಣ್ಣೆ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಚೆನ್ನಾಗಿ ಸುಡು ಸುಡು ನೀರು ಹಾಕ್ತಾಳೆ. ಸೊ ಒಂದು ಸ್ವಲ್ಪ ಹೊತ್ತು ಎರೆದ ಕೂಡಲೇ ಮಕ್ಕೊಳಂಗಿಲ್ಲ ಆಕಿ. ಸ್ವಲ್ಪ ಹೊತ್ತು ಆಡಿ ಒಂದು ಸ್ವಲ್ಪ ಹೊತ್ತು ಎದೆ ಹಾಲು ಕುಡ್ದು ಆ ನಂತರ ಎಷ್ಟೊತ್ತಿಂದ ಮಲ್ಕೊತಾಳೆ. ಸೊ ಬೇರೆ ಮಕ್ಕಳೆಲ್ಲ ಎರೆದ ಕೂಡಲೇ ಮಸ್ತ್ ನಿದ್ದೆ ಮಾಡ್ತಾರೆ. ಸೊ ಇದ್ರೊಳಗೂ ನಮ್ಮ ಚಿನ್ನಿ ಫುಲ್ ಅಪೋಸಿಟ್ ಅದಾಳ ನೋಡ್ರಿ. ಆ್ಯಂಡ್ ಎರಿದೆಲ್ಲ ಏನು ಬ್ಲಾಗ್ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ಇನ್ನೂ ಸಣ್ಣಕ್ಕಿದ್ದಾಳ, ಮನ್ಯಾಗ ಕೇಳಬೇಕು. ಚಿನ್ನಿನ ಬ್ಲಾಗ್ನಾಗ ಫಸ್ಟ್ ಟೈಮ್ ತೋರಿಸುವಾಗೂ ಮನ್ಯಾಗ ನಮ್ಮ ಅವ್ವನ ಪರ್ಮಿಷನ್ ಕೇಳಿ ಬ್ಲಾಗ್ನಾಗ ನಿಮಗೆಲ್ಲ ತೋರಿಸಿದ್ದು. ಸೊ ಈಗ ಮನ್ಯಾಗ ಕೇಳಾರ್ದ ನಾನು ತೋರಿಸಿನಿ ಅಂದ್ರೆ ಮತ್ತೆ ಏನಾರ ಅಂದ್ರೆ ಸುಮ್ಮನೆ ಯಾಕಂತಂದು ಕೇಳಿಂದನ ಅದೊಂದು ಎರಿದ ಬ್ಲಾಗ್ ಹಾಕೋಣ ಅಂತಂದು ಅಂದ್ಕೊಂಡೀನಿ. ಇನ್ನೊಂದು ಸ್ವಲ್ಪ ದೊಡ್ಡ ಕೈಗಿಂದ ಹಾಕ್ತೀನಿ. ಆ್ಯಕ್ಚುಲಿ ನಮಗೂ ಮೆಮೊರಿಗೆ ಬೇಕು. ಸೊ ಸಣ್ಣಕ್ಕಿದ್ದಾಗ ಚಿನ್ನಿನ ಯಾವ ರೀತಿಯಾಗಿ ಎರಿತಿದ್ವಿ ಅಂತೇಳಿ, ಮತ್ತು ನಮ್ಮ ಚಿನ್ನಿನೂ ದೊಡ್ಡಕ್ಕಾಗಿಂದ ನಾನು ಸಣ್ಣ ಪಾಪು ಇದ್ದಾಗ ನಮ್ಮ ಅಜ್ಜಿಯವರೆಲ್ಲ, ನಮ್ಮ ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ ಯಾವ ರೀತಿಯಾಗಿ ಎರಿತಿದ್ರು ಅಂತೇಳಿ ಆಕೆಗೂ ನೋಡೋಕೆ ಏನೋ ಒಂದು ರೀತಿ ಖುಷಿ ಅನ್ನಿಸ್ತೈತಿ. ದೊಡ್ಡಕ್ಕಾಗಿಂದ ಮೆಮೊರಿಗೆ ಬೇಕು. ಸೊ ಒನ್ ಟೈಮ್ ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಂತ. ಆ್ಯಂಡ್ ಈಗ ತಂಗಿ ಎರೆದು ಧೂಪ ಹಾಕಿದ್ಲು. ಈಗ ನೀನ ನೆದರ್ ತೆಗೆದ್ಬಿಡಿ ಅಕ್ಕ ಅಂತಂದ್ಲು. ಸೊ ಇವತ್ತಿನ ಬ್ಲಾಗ್ನಾಗ ಯಾವ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಕ್ಕಳಿಗೆ ನೆದರ್ ತೆಗಿತಾರ, ದೃಷ್ಟಿ ತೆಗಿತಾರ ಅಂತಂದು ಸೊ ತೋರಿಸ್ತೀನಂತ. ತೋರ್ಸಕ್ಕಂತೀನಿ. ಈಗ ಆಲ್ರೆಡಿ ನೋಡ್ತಿರ್ಬೋದು. ವಿಡಿಯೋನ ಎಂಡ್ ತನಕ ವಾಚ್ ಮಾಡ್ರಿ, ಹೇಳ್ತೀನಿ ನೆದರ್ ತೆಗಿಬೇಕಾದ್ರೆ ಯಾವ ರೀತಿಯಾಗಿ ತೆಗಿತಾರ, ಏನೇನು ಐಟಮಿಂದ ತೆಗಿತಾರ ಅಂತಂದು ಹೇಳ್ತೀನಿ. ಫಸ್ಟು ಎರಿಕ್ಕಿಂತ ಮೊದಲನ ಒಲಿ ಒಳಗೆ ಬೆಂಕಿ ಮಾಡ್ತಾರೆ. ಬೆಂಕಿ ಇಲ್ಲ ಅಂತಂದ್ರೆ ನೈಟ್ ಅಡುಗೆ ಮಾಡಿದ್ವಿ ಅಂತಂದ್ರೆ ಒಲಿ ಒಳಗೆ ಬೆಂಕಿ ಇರ್ತೈತಿ, ಬೆಂಕಿ ಇಲ್ಲ ಅಂತಂದ್ರೆ ಬೆಂಕಿ ಮಾಡ್ಕೋಬೇಕಾಗ್ತೈತಿ. ಸೊ ಒಲಿ ಇಲ್ಲಾರ್ದವರು ಗ್ಯಾಸ್ ಸ್ಟವ್ ಮ್ಯಾಗ ಇಡ್ಲಿ ಇರ್ತಾವಲ್ಲ ಫ್ರೆಂಡ್ಸ್, ಸೊ ಇಡ್ಲಿನ ಇಟ್ಟು ಕೆಂಡ ಮಾಡ್ಕೋಬೇಕು ಅದನ್ನು ಬೆಂಕಿ. ಸೊ ಮಾಡಿಕೊಂಡು ಉಪ್ಪು ಮತ್ತು ಸಾಸಿವೆನ ತಗೋಬೇಕಾಗ್ತೈತಿ. ಎಡಗೈಯಲ್ಲಿ ನೆದುರು ತೆಗಿಬೇಕು. ಉಪ್ಪು ಮತ್ತು ಸಾಸಿವೆನ ಎಡಗೈಯಲ್ಲಿ ಇಟ್ಕೊಂಡು ಸೊ ಪಾಪು ಮುಖದಿಂದ ಕಾಲ್ವರೆಗೂ ಹಿಂಗೆ ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ ವಿಡಿಯೋದಲ್ಲಿ. ಸೊ ಆ ರೀತಿಯಾಗಿ ತೆಗಿಬೇಕು. ಒಟ್ಟಿನಲ್ಲಿ ಮೇಲಿಂದ ಕೆಳಗೆ ಇಳಿದೆಗಿಬೇಕು ನೋಡ್ರಿ. ಸೊ ಇದು ಎರದಿಂದ ಮಾಡುವಂಥದ್ದು. ಮತ್ತು ಬೇರೆ ಟೈಮಲ್ಲಿ ನೆದುರು ತೆಗಿಬೇಕು ಅಂತಂದ್ರೆ ಸೇಮ್ ಇದೇ ರೀತಿಯಾಗಿ ಮಾಡ್ಬೋದು. ಸೊ ನೆದುರು ತೆಗಿಬೇಕಾದ್ರೆ ಫಸ್ಟು ಹಾದಿಷ್ಟಿ, ಬೀದಿಷ್ಟಿ, ನಾರಿ ದೃಷ್ಟಿ, ಪಾಪಿ ದೃಷ್ಟಿ. ಸೊ ನನ್ನ ದೃಷ್ಟಿ, ನನ್ನ ಗಂಡನ ದೃಷ್ಟಿ, ನನ್ನ ಮಕ್ಕಳ ದೃಷ್ಟಿ, ಫ್ಯಾಮ್ಲಿಯಲ್ಲಿ ಯಾರ್ಯಾರೆಲ್ಲ ಇರ್ತಾರೆ ನೋಡ್ರಿ, ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ತಮ್ಮಂದಿರು, ತಂಗಿದಿರು, ಆ್ಯಂಡ್ ಸ್ಪೆಷಲಾಗಿ ಮನೆಗೆ ಯಾರಾದರೂ ಬಂದಿದ್ರು ಅಂತಂದ್ರೆ ಸೊ ಅವ್ರದ್ದು ಸೊ ಈ ರೀತಿಯಾಗಿ ಹೇಳ್ಕೊಂಡು ನೆದ್ರ ತೆಗಿಬೇಕಾಗ್ತೈತಿ. ಯಾರ್ದೊಬ್ರದ್ದು ಬಿಡಬಾರ್ದು. ಸೊ ಹೆಸರು ಗೊತ್ತಿಲ್ಲ ಅಂತಂದ್ರೆ ಅವ್ರ ಅಜ್ಜಿ, ತಾತ, ದೊಡ್ಡಪ್ಪ, ಚಿಕ್ಕಪ್ಪ, ಅತ್ತೆ ಸೊ ಈ ರೀತಿ ಹೇಳ್ಕೊಂಡು ತೆಗಿಬೇಕು. ಲಾಸ್ಟಲ್ಲಿ ಯಾರ್ಯಾರು ನೋಡಿ ಕೆಟ್ಟ ದೃಷ್ಟಿ ಹಾಕಿದ್ರು ಎಲ್ಲಾರ ದೃಷ್ಟಿ ಅಂತಂದು ಹೇಳಿ ಪಾಪ ಮುಖದ ಮೇಲೆ ಥೂ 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 ಅಂತ ಮೂರು ಸಲ ಉಗ್ದು ಸೊ ಒಲೆಯಲ್ಲಿ ಏನು ಬೆಂಕಿ ಹಾಕಿರ್ತೇವಲ್ಲ ಫ್ರೆಂಡ್ಸು, ಸೊ ಅಲ್ಲಿ ಬಂದು ಸಾಸಿವೆ ಮತ್ತು ಉಪ್ಪನ್ನ ಹಾಕಬೇಕು ನೋಡ್ರಿ. ಸಾಸಿವೆ ಮತ್ತು ಉಪ್ಪನ್ನ ಒಲೆಯಲ್ಲಿ ಹಾಕಿದ ನಂತರ ಚಟಪಟ ಚಟಪಟ ಅಂತ ಸಿಡಿತಾ ಇರುತ್ತೆ. ಸೇಮ್ ಇದೇ ರೀತಿ ಮೂರು ಸಲ ತೆಗಿಬೇಕಾಗತ್ತೆ ನೋಡ್ರಿ. ಮೂರು ಸಲ ಎಡಗೈಯಲ್ಲಿ ಉಪ್ಪು ಮತ್ತು ಸಾಸಿವೆನ ತಗೊಂಡು ಪಾಪ ಮುಖದ ಮೇಲೆ ಇಳಿದು ಹೋಗೋದು. ಸೊ ನಾನು ಹೇಳೋದ್ನಲ್ಲ ಆ ರೀತಿಯಾಗಿ ಹೇಳ್ಕೊಂಡು ದೃಷ್ಟಿ ತೆಗಿಬೇಕು. ಸೊ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ರೀತಿಯಾಗಿ ದೃಷ್ಟಿ ತೆಗಿತಾರೆ ನೋಡ್ರಿ. ಈ ರೀತಿಯಾಗಿಲ್ಲ ಅಂತಂದ್ರೆ ಜಸ್ಟ್ ಬರೀ ಉಪ್ಪನ್ನ ತಗೊಂಡು ಪಾಪ ಮುಖದ ಮೇಲೆ ಇಳಿದೋಗೋದು. ನಾನು ಹೇಳೋದ್ನಲ್ಲ ಹಾದಿಷ್ಟಿ ಬಿದಿಷ್ಟಿ ಅಂತೇಳಿ. ಸೊ ಆ ರೀತಿ ಹೇಳ್ಕೊಂಡು ಆ ಉಪ್ಪನ್ನ ಒಂದು ಚರಿಗೆ ಎಲ್ಲ ಕೊಡದಲ್ಲಿರೋ ನೀರಲ್ಲಿ ಹಾಕಬೇಕು ನೋಡ್ರಿ. ನೆಕ್ಸ್ಟು ಕಸಬರ್ಗಿ ಕಡ್ಡಿಯಿಂದನೂ ತೆಗಿತಾರ, ಅದೇ ರೀತಿನ ಹೇಳ್ಕೊಂಡು. ಆ್ಯಂಡ್ ಸೀರೆ ಸೆರಗಿಂದನೂ ತೆಗಿತಾರ. ಸೀರೆ ಉಟ್ಟಿದ್ರೆ ಸೀರೆ ಸೆರಗಿಂದ ತೆಗಿಬೋದು, ಇಲ್ಲ ಅಂತಂದ್ರೆ ನಾವು ಡ್ರೆಸ್ ಏನು ಹಾಕಿರ್ತೀವಲ್ಲ ಕೆಳಗಡೆ ಇರೋ ತುದಿಯಿಂದ ದೃಷ್ಟಿ ತೆಗಿಬೇಕು ನೋಡ್ರಿ. ಸೊ ಈ ರೀತಿಯಾಗಿ ತೆಗಿತಾರ
ನೋಡ್ರಿ. ಅವ್ರ ತಂಗಿನ ತೂಗಾಕಂತಾನ, ನಾ ತೂಗ್ತೀನಿ ಮಮ್ಮಿ ಅಂತೇಳಿ. ಚಂದ ತೂಗ್ಬೇಕು, ಅಳಗಾಡ್ಸ್ಬಾರ್ದಂಗ ಭಾಳ ಸೀದಾ ತೂಗ್ಬೇಕು.
ಹ್ಮ್
ಏನ್ ಮಾಡಾಕತ್ತೀರಿ ಇಬ್ರು? ಹ್ಮ್
ಮಾಡಕತ್ತೀವ ನೀನು
ಏನ್ ಮಾಡಾಕತ್ತೀರಿ? ಏನೋ ಏನ್ ಮಾಡಾಕಂತೀರಿ?
ಮಾಡಾಕ್ ಮಾಡಕ್
ಶಾಂತ, ನಿಂದು ಟ್ಯಾಬ್ ಇತ್ತಲ್ಲ, ಇದಾನ?
ಮಾಡ್ಲಾರ್ದ ಮಾಡಾಕಂತೀರಿ? ಸೌತೆಕಾಯಿ ಕಟ್ ಮಾಡೋದು, ಮೂಲಂಗಿ ಕಟ್ ಮಾಡೋದು.
ನಿನ್ ಟ್ಯಾಬ್, ಆಕಿನ ಟ್ಯಾಬ್ ಇದೆ
ಹ್ಮ್
ಹ್ಮ್
ಸುದ್ದೈತಿ.
ಚೆನ್ನಾಗೈತೆ ಅಲ್ಲ ಟ್ಯಾಬ್ ನಿಂದದ. ಬರ್ರಿ ಫ್ರೆಂಡ್ಸ್, ಊಟ ಮಾಡೋನು. ಎಲ್ಲರೂ ಈಗ ಊಟ ಮಾಡಕತ್ತಾರ ನೋಡ್ರಿ. ನನ್ ಬಿಟ್ಟು ನನ್ ಬಿಟ್ಟು ಉಣ್ಣಾಕಂತೀರಾ? ನಮ್ ವ್ಯೂವರ್ಸ್ನು ಒಂದಿಟ್ಟು ಕರಿತೀರನ ಇಲ್ಲ ಊಟಕ್ಕ?
ಬಾಳೆಹಣ್ಣು ಬಾಳೆಹಣ್ಣು
ಹಾ, ನಮ್ ವ್ಯೂವರ್ಸ್ ಒಂದಿಟ್ಟು ಕರಿತೀರನ ಇಲ್ಲ, ನೀವ ಅಷ್ಟ ಅಂತೀರಿ?
ಕರ್ರಿ ನಮ್ದು ಹೊಟ್ಟಿ ತುಂಬಬೇಕಿಲ್ಲ, ಅವ್ರದ್ದು ಹೊಟ್ಟಿ ತುಂಬಿರುತ್ತ.
ಹೌದಾ ಗುರು? ಹಾ, ಹೊಟ್ಟೆ ತುಂಬ ಉಂಡು ಮಕ್ಕೊಂಡ್
ಹ್ಮ್ ನಾವ್ ಕರೆದ್ಬಿಟ್ಟೆ ಬಂದ್ಬಿಡ್ತಾರನೇ ಹೇಳೋರು, ಬರ್ತಾರಂತ ಕರಿತೀನಿ.
ಬರ್ತಾರ.
ಹೌದು.
ಹ್ಞೂ ಬರ್ತಾರ.
ಹ್ಮ್
ನೀ ಕರದ್ ನೋಡು, ನೀ ಕರದ್ ನೋಡ್ ಬರ್ತಾರ. ಬೇಕಿದ್ರ
ಹ್ಮ್ ತಾಟ್ ಕೊಡ್ರಿ.
ಬರ್ತಾರಿಲ್ಲ ಗುರು? ಅಲ್ಲ, ನೀವಿಬ್ರು ಕರೀರಿ, ಗಂಡ ಹೆಂಡ್ತಿ ಇಬ್ರು.
ಸಮಾಧಾನ ಆದೇನಪ್ಪ?
ಅಲ್ಲ, ದಂಪತಿಗಳಿಬ್ರು ಕರೀರಿ, ಬರ್ತಾರ ನೋಡು.
ಸಮಾಧಾನ ಆಗ್ಯಾನ.
ಬರ್ಲ ಅವರು.
ಕರೆದಾರ ನೋಡ್ರಿ.
ಬರ್ರಿ ಊಟ ಉಣ್ಣೋಣ ಬಂದ್ರೆ.
ನಿನ್ ಗಂಡ ನಿನ್ ಗಂಡ
ಅವ್ರು ಬರ್ದಾರ ತಗೋ ವಿಡಿಯೋನ್ಯಾಗ.
ಬರ್ರಿ
ಹ್ಮ್
ಬರ್ರಿ, ಒಳಗೆ ಬರ್ರಿ.
ಬರ್ರಿ.
<laughs>
ಅವ್ರ ವಿಡಿಯೋನಾಗ ಅದಾರ ತಗೋ.
ಹ್ಮ್
ವಿಡಿಯೋನಾಗ ಯಾರು ಕಾಣ್ಸಕತ್ತಾರ?
ಬದ್ನಿಕಾಯಿ ಪಲ್ಯ ತಿನ್ನಲ್ಲೇ. ಹ್ಮ್
ಅಮ್ಮಿ, ನಂಗೆ ಚಟ್ನಿ ಮ್ಯಾಗ ಒಂದಿಟ್ಟು
ಇಡಿ. ಹ್ಮ್ ಚಪಾತಿ ತಿಂತೀಯಾ? ನೀರೆಷ್ಟು ಕುಡಿಬೇಕು?
ಆದ್ರೂ ಟ್ರೈ ಮಾಡು
ಸ್ವಲ್ಪ ಕುಂಡ್ ಕುಡಿಬೇಕು.
ನಿಮ್ಮ ಮಮ್ಮಿಗೆ ಅದು ಟ್ರೈ ಮಾಡು. ಅವಾಗ ಸಮಾಧಾನ ಆಗುತ್ತೆ.
ನಂಗ ಅದ ಇಷ್ಟ.
ತೆಂಗಿ ತೂಗು, ತೆಂಗಿ ತೂಗು, ತೆಂಗಿನ ಹಗರ್ಕ
ಬಾ ಬೇಡ ಯಾಕೆ
ಬಾಯ್ ಮಾಡಬೇಡ,
ಹಗರ್ಕ
ಮಾತಾಡ್ಸಲ್ಲ.
ಕಾಣ್ಬೇಡಕ್ಕಿದ್ಯಾ ಆಕೆ ಮಾತಾಡ್ಸ್ಬೇಡಕಿನ ತೂ.
ಹಗರ್ಕ ತೂಗು.
ಹ್ಞೂ ಒಟ್ಟು
ಹ್ಞೂ
ಹ್ಞೂ ಸಾಕು.
ಯಾಕ? ಹ್ಞೂ ಹ್ಞೂ
ತಿನ್ನ ತಿನ್ನ ಅಂತ ನಾನು ಯಾಕಂತೀಯಲ್ಲ ಯವ್ವ. ನೀನ್ ತುತ್ತು ಮಾಡಿ ಉಣ್ಸೋದು ಅಂದ ಉಳ್ದೈತೆ ನೋಡ್ಲೆ.
ಅದನ್ನು ಮುಸ್ತಾನ.
ನಾನು
ಗುರು, ಅದನ್ನ ಉಣಿಸ್ತೀಯ ಅನ್ನೋ ಉಣ್ಸ.
ಹ್ಞೂ ಇಲ್ಲಿ ಬಾಯ್ ಅಂತ.
ಕರೋನಾ ಎಲ್ಲ ತಂದು ಹಾಕ್ತಾನ, ನೀನಾಗ ತಿನ್ನಕ್ಕ
ಹ್ಞೂ ಹ್ಞೂ.
ಆಗೋಲ್ದು. ಅದೇನ ಅಂತಾರಲ್ಲ, ಗಾದೆ ಮಾತೈತಲ್ಲ, ಹಲ್ಲಿದ್ದರ ಕಲ್ಲಿಲ್ಲ, ಕಲ್ಲಿದ್ದರ ಹಲ್ಲಿಲ್ಲ ಅಂತ.